ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು? ಎಕ್ಸ್ಪೈರಿ ಡೇ ಅಲ್ವಾ? ನಿಮ್ಗೆ ಈಗ ಕಂಟಿನ್ಯೂಸ್ ಆಗಿ ರೂಲ್ಸ್ ಎಲ್ಲ ವಿಡಿಯೋಸ್ ಬರ್ತಾ ಇತ್ತು. ಸೊ ನಾನು ಇರಲಿಲ್ಲ, ಔಟ್ ಆಫ್ ಸ್ಟೇಷನ್, ಅದು ಪ್ರಕಾರಕ್ಕೆ ವಿಡಿಯೋ ಮಾಡಿ ಹೋಗಿದ್ದೆ. ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ನೋಡಿದೆ. ಕೆಲವರೆಲ್ಲ ಹೇಳಿದ್ರು ಏನು ರೂಲ್ಸು, ಎಷ್ಟು ರೂಲ್ಸು ಅಂತ ಕೇಳ್ತಾ ಇದ್ರಿ. ಇಷ್ಟು ರೂಲ್ಸ್ಗಳು ಬೇಕಾಗುತ್ತೆ ಸರ್, ಇಷ್ಟು ರೂಲ್ಸ್ ಇಲ್ಲ ಅಂದರೆ ನಮ್ಮ ಕೈಯಲ್ಲಿ ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನಾವೇನು ಜಾಸ್ತಿ ಕೊಟ್ಟಿಲ್ಲ, ಖಾಲಿ ಒಂಬತ್ತು ರೂಲ್ಸು. ಆ ಒಂಬತ್ತು ರೂಲ್ಸನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತಾದರೆ ಅದು ನಿಮಗೆ ನಿಮ್ಮ ಒಂದು ಸಕ್ಸಸ್ಗೆ ಹೆಲ್ಪ್ ಮಾಡುವಂತಹ ವಿಷಯ. ಸೊ ರೂಲ್ಸ್ಗಳು ಯಾವುದು ಬೇಡದಿದ್ದಲ್ಲ, ಎಲ್ಲ ಬೇಕಾಗಿರೋ ರೂಲ್ಸ್ಗಳೇ. ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಅದು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆ್ಯಂಡ್ ಕೆಲವರದಲ್ಲಿ ಕೆಲವು ರೀಟೆಸ್ಟ್ ಬಗ್ಗೆ ಸ್ವಲ್ಪ ತಿಳಿಸಿ ಅಂತ ಹೇಳಿದ್ದೀರಿ. ಸೊ ರೀಟೆಸ್ಟ್ ಬಗ್ಗೆ ತಿಳಿಸ್ತೀವಿ ಖಂಡಿತ. ಆ್ಯಂಡ್ ಕೆಲವರು ಕೋ ನಾನು ಕೋಟ್ಯಾಕನ್ನು ಸ್ಟಾಪ್ ಮಾಡಿದ್ದೀನಿ, ಅದಕ್ಕೆ ನಾನು ಏನು ಮಾಡಲಿ ಅಂದರೆ ಅದು ನಾವು ಮಾಡೋದಲ್ಲ ಸರ್, ಅದು ನೀವು ಬ್ರೋಕರ್ ಆ್ಯಪು ಅವರನ್ನು ಕೇಳಿ ಮಾಡಿ. ನಾವು ಬ್ರೋಕರ್ ಆ್ಯಪಲ್ಲಿರುವಂತಹ ಸಜೆಷನ್ಸ್ಗಳನ್ನೆಲ್ಲ ನಾವು ಕೊಡೋಕ್ಕೆ ಹೋಗಲ್ಲ, ಯಾಕಂದರೆ ಒಂದೊಂದರಲ್ಲಿ ಒಂದೊಂದು ರೀತಿ ಇರುತ್ತೆ, ಕರೆಕ್ಟ್ ಅಲ್ವಾ? ನೀವು ಅವ್ರ ಹತ್ರ ಮಾತಾಡಿದ್ರೆ ಕೋಟ್ಯಾಕ್ ಅವರು ನಿಮ್ಗೆ ಅದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಆ್ಯಂಡ್ ತಿರ್ಗಾ ಇಷ್ಟು ಬಿಟ್ಟಿದ್ದೀನಿ, ತಿರ್ಗಾ ನಾನು ಹೇಗೆ ಟ್ರೇಡ್ ಮಾಡಲಿ, ಹೇಗೆ ಸ್ಟಾರ್ಟ್ ಮಾಡಲಿ ಅಂದರೆ ಅದಕ್ಕೆ ಬೇಕಿದ್ರೆ ನಾವು ಗೈಡ್ ಮಾಡ್ಬೋದು. ಸೊ ಈ ರೀತಿ ಕೆಲವೆಲ್ಲ ನಿಮ್ಮ ಕಮೆಂಟ್ಸ್ಗಳನ್ನ ನೋಡಿದ್ದೀನಿ. ಇನ್ನು ಕೆಲವರು ಕಮೆಂಟ್ಸ್ ಮಾಡೇ ಇಲ್ಲ. ಸೊ ತೊಂದರೆ ಇಲ್ಲ, ಅವರವರ ಖುಷಿ, ಅವರವರ ಇಂಟ್ರೆಸ್ಟು. ಸೊ ಈಗ ನಾವು ಇವತ್ತೇನು ತಿಳ್ಕೊಳಕ್ ಹೋಗ್ತೀವಿ ಅಂದರೆ, ಮಾರ್ಕೆಟ್ ಸರ್, ಮಾರ್ಕೆಟ್ ಯಾರ ಪರವಾಗಿದೆ ನೀವು ಹೇಳಿ ನೋಡೋಣ. ಮಾರ್ಕೆಟ್ ಯಾರ ಪರವಾಗಿದೆ? ಮಾರ್ಕೆಟಲ್ಲಿ ರಿಟೇಲರ್ ಪರವಾಗಿದೆಯಾ ಮಾರ್ಕೆಟು? ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟಿಟ್ಯೂಷನಲ್ ಪರವಾಗಿದೆಯಾ? ಇಲ್ಲ ಯಾರ ಪರವಾಗಿದೆ ಸರ್? ಇಲ್ಲ ಗೌರ್ಮೆಂಟ್ ಪರವಾಗಿದೆಯಾ? ಯಾರ ಪರವಾಗಿದೆ? ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಈ ರೀತಿ ಇವತ್ತೆಲ್ಲ ನೋಡಿ ಎಕ್ಸ್ಪೈರಿ ಡೇ, ಅದು ಅಲ್ಲದೆ ಈ ರೀತಿ ಇರುವಂತಹ ಒಂದು ಮಾರ್ಕೆಟ್ ಆಗುತ್ತೆ ಅಂದ್ರೆ ಇದು ಯಾರ ಪರವಾಗಿರುವಂತಹ ಮಾರ್ಕೆಟ್ ಅನ್ನೋದು ನಾವು ತುಂಬಾ ತಿಳ್ಕೊಬೇಕಾಗಿರುವಂತಹ ವಿಷಯ. ಯಾಕೆ ಅಂತ ಹೇಳಿದ್ರೆ ನೋಡಿ, ಮೊನ್ನೆ ಅಚಾನಕ್ ಆಗಿ ಮಾರ್ಕೆಟು ಗ್ಯಾಪ್ ಡೌನ್ ಆಯ್ತು ಅಲ್ವಾ? ಗ್ಯಾಪ್ ಡೌನ್ ಆಯ್ತು. ಸೊ ಗ್ಯಾಪ್ ಡೌನ್ ಆದಂತಹ ಮಾರ್ಕೆಟ್ ಅದಾದ್ಮೇಲಿಂದ ಫರ್ದರ್ ಆವತ್ತಿನ ಲೋ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಲೋ ಅನ್ನ ಬ್ರೇಕ್ ಮಾಡ್ದೇನೆ ಮತ್ತೆ ಫರ್ದರ್ ಮಾರ್ಕೆಟು ಮೂವ್ ಆಗ್ಲಿಕ್ಕೆ ಶುರು ಆಯ್ತು. ಮೂವ್ ಆಗ್ಲಿಕ್ಕೆ ಶುರುವಾದಂತಹ market next day gap up ಆಯ್ತು. ಈ ಗ್ಯಾಪ್ ಅನ್ನು ಫಿಲ್ ಮಾಡಲಿಲ್ಲ, ಆ ಗ್ಯಾಪ್ ಅನ್ನು ಫಿಲ್ ಮಾಡ್ದೇನೆ ಅಲ್ಲೇನೆ ಯೂಟರ್ನ್ ಹೊಡೀತು. ಇವತ್ತು ಅದೆರಡರದ್ದು ಮಧ್ಯದಲ್ಲೇ ಟೈಮ್ ಪಾಸ್ ಮಾಡಿ ಕಳೆದೋಯ್ತು, ಕರೆಕ್ಟಾಗಿ ಎಕ್ಸ್ಪೈರಿ ಮುಗಿದೋಯ್ತು. ಸೊ ಇದು ಯಾರ ಪರವಾಗಿ ಅಂತ ನೋಡಕ್ ಹೋದ್ರೆ ಎಲ್ಲ ಮೇಯ್ನ್ ಆಗಿ ಯಾರು ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳಿದಾರೋ, ಯಾರ್ಯಾರು ದುಡ್ಡು ಇನ್ವೆಸ್ಟ್ ಮಾಡಿದಾರೋ ಅವರ ಪರವಾಗಿಯೇ ಮಾರ್ಕೆಟ್ ಇರುವಂಥದ್ದು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿವರೆಗೆ ಮಾರ್ಕೆಟ್ ಇದ್ದಂತೆಗೆ ಇಲ್ಲಿಂದ ಒಂದು ಜೋ ಝೋನಿಂದ ಮಾರ್ಕೆಟ್ ಹೋಗ್ತಾ ಇದ್ದಂತಹ ಒಂದು ಝೋನ್ ಅಲ್ಲೇ ಸ್ಟಕ್ ಆಗಿ ಮಾರ್ಕೆಟ್ ಫಾಲ್ ಆಗಕ್ಕೆ ಶುರು ಆಯ್ತು, ಕರೆಕ್ಟಾ? ಫಾಲ್ ಆಗಕ್ಕೆ ಶುರುವಾದಂತಹ ಮಾರ್ಕೆಟು ಇಯರ್ ಎಂಡ್ ಆದಾಗ ಮಾರ್ಚ್ಗೆ ತಿರ್ಗಾ ಒಂದು ಲೆವೆಲ್ವರೆಗೆ ಬಂದು ಮತ್ತೆ ಫಾಲ್ ಆಗಕ್ಕೆ ಶುರು ಆಯ್ತು. ಫಾಲ್ ಆಗ್ತಾ ಫಾಲ್ ಆಗ್ತಾ ಗ್ರ್ಯಾಜುವಲ್ ಆಗಿ ಬಂದಿದ್ರೆ ಅದು ಎಲ್ಲರಿಗೂ ಯೂಸ್ ಆಗುವಂಥದ್ದು, ಕರೆಕ್ಟಾ?
ಅಚಾನಕ್ ಆಗಿ ಮಾರ್ಕೆಟು ಫಾಲ್ ಆಯ್ತು, due to some foreign investors ಇರ್ಬೋದು, ಫಾರಿನ್ ನ್ಯೂಸ್ ಪಾಲಿಸಿ ಇರ್ಬೋದು, ಏನೇ ಆಗಿರ್ಬೋದು. ಇದು ಆಯ್ತು ಅಂತ ಹೇಳಿದ್ರೆ ಈಗ ನಾವೆಲ್ಲ ಆದ್ರೆ ಏನಾಗ್ತೀವಿ, ರಿಟೇಲರ್ಸ್ಗಳು ನಾವು ಕ್ಯಾರಿ ಫಾರ್ವರ್ಡ್ ಮಾಡೋದು ತುಂಬಾ ಕಮ್ಮಿ, ಮಾಡಿದ್ರು ಅವತ್ತಿನ ಲಾಸ್ ಅವತ್ತೇ ಡಿಕ್ಲೇರ್ ಮಾಡ್ಕೊಳ್ತೀವಿ. ಆದ್ರೆ ಬಿಗ್ ಬಿಗ್ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು ನೋಡಿ, ಅವರ ಲಾಸ್ ಅನ್ನ ಯಾವುದೇ ಕಾರಣಕ್ಕೂ ಅವರು ಬಿಟ್ಕೊಡಕ್ಕೆ ರೆಡಿ ಇಲ್ಲ, ಸರಿಯಾ? ಅವರು ಮಾರ್ಕೆಟ್ ಅನ್ನ ಯೂ ಟರ್ನ್ ಹೊಡಿಸಿ ಅವರ ನ್ಯೂಟ್ರಲೈಸೇಷನ್ ಮಾಡಿಯೇ ಅವರ ಲಾಸ್ ಅನ್ನ ಸರಿ ಮಾಡ್ಕೊಳ್ಳುವಂತ ವ್ಯವಸ್ಥೆವರೆಗೂ ಅದು ಬಿಡುದಿಲ್ಲ. ಅಂದ್ರೆ ಅವ್ರ ಹತ್ರ ಕ್ಯಾಪಿಟಲ್ ಇದೆ, ಅವ್ರ ಹತ್ರ ಕ್ಯಾಪಿಟಲ್ ಇದೆ. ಆ ಕ್ಯಾಪಿಟಲ್ ಅಲ್ಲಿ ಅವ್ರು ಏನ್ ಮಾಡ್ತಾರೆ, ಅವ್ರು ಅದನ್ನ ನ್ಯೂಟ್ರಲೈಸ್ ಮಾಡೋದಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ತಿರ್ಗಾ ರೀಇನ್ವೆಸ್ಟ್ಮೆಂಟ್ ಮಾಡಿ, ಆವರೇಜಿಂಗ್ ಮಾಡಿ, ಏನಾದ್ರೂ ಮಾಡಿ ಅದನ್ನ ನ್ಯೂಟ್ರಲೈಸ್ ಮಾಡ್ತಾರೆ. ನಿಮ್ಗೆ ಇಲ್ಲಿ ಸ್ಪಾಟ್ ಚಾರ್ಟ್ ಅಲ್ಲಿ ಅಷ್ಟು ಗೊತ್ತಾಗದಿದ್ರು ನೀವು ಆಪ್ಷನ್ ಚಾರ್ಟ್ ಅಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಆಪ್ಷನ್ ಚಾರ್ಟ್ ಅಲ್ಲಿ ಈಗ ನಿಮ್ಗೆ ಮಾರ್ಕೆಟ್ ಮೊನ್ನೆ ಗ್ಯಾಪ್ ಡೌನ್ ಆಯ್ತು. ಗ್ಯಾಪ್ ಡೌನ್ ಆದಾಗ ಏನಾಯ್ತು, ಪುಟ್ ಆಪ್ಷನ್ ಒಂದೇ ಸಲಿಗೆ ಮೇಲೋಯ್ತು, ಕರೆಕ್ಟ್ ಅಲ್ವಾ? ಎಲ್ಲಿವರೆಗೆ ನೋಡಿ, around seven hundred eight hundred ವರೆಗೂ ಹೋಗಿದೆ. ಇಲ್ಲಿವರೆಗೆ ಹೋದಂತಹ ಪುಟ್ ಆಪ್ಷನ್ ಅನ್ನ ಅವ್ರು ತಿರ್ಗಾ ಕ್ಲೋಸಿಂಗ್ ಆಗೋದ್ರೊಳಗೆ ನೂರೈವತ್ತಕ್ಕೆ ತಂದಿಟ್ಟಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ನೋಡಿ, ಆಕ್ಚುಲ್ ಆಗಿ ಫಾಲ್ ಆದಂತಹ ಮಾರ್ಕೆಟ್ ಇಂದ ಅವ್ರು ಇನ್ನೂ ತಿರ್ಗಾ ನ್ಯೂಟ್ರಲೈಸೇಷನ್ ಎಲ್ಲಿಂದ ಹೊರಟಿದ್ದದು, ಇಲ್ಲಿಂದ ಹೊರಟಿದ್ದು, ಇಲ್ಲಿಂದ ಹೊರಟಿದ್ದನ್ನ ತಿರ್ಗಾ ವಾಪಸ್ ಅಲ್ಲಿಗೆ ಕಾಲ್ವಾಸಿಗೆ ತಂದು ಇಟ್ಟಿದ್ದಾರೆ. ಅದೇ ನಿಮ್ಗೆ ಏನಾದ್ರು ಅವ್ರಿಗೆ ಸಿ ನೋಡಿದಾಗ, ಸಿ ನೋಡಿ, ಸಿ ನಲ್ಲೂ ಅಷ್ಟೇ ಗ್ಯಾಪ್ ಡೌನ್ ಆಗಿ ಅವ್ರಿಗದು ಪ್ರಾಫಿಟಬಲ್ ಆಗಿದ್ದಂತಹ ಮಾರ್ಕೆಟ್ ತಿರ್ಗಾ ಕ್ಲೋಸಿಂಗ್ ಆದಾಗ್ಲೂ ಎಲ್ಲಿವರೆಗೆ ಅವ್ರಿಗೆ ಪ್ರಾಫಿಟಬಲ್ ಆಗಿತ್ತು ಅಲ್ಲಿವರೆಗೆ ತಂದಿಟ್ಟಿದ್ದಾರೆ, ಕರೆಕ್ಟಾ? ನಲ್ವತ್ತೊಂಬತ್ತು ಐವತ್ತು ರೂಪಾಯಿಗೆ. ಅಂದ್ರೆ ಅವ್ರಿಗೆ ಯಾವ ಕಾರಣಕ್ಕೂ ಲಾಸ್ ಆಗದಿರೋ ಹಾಗೆ ಅದನ್ನ ಅಡ್ಜಸ್ಟ್ಮೆಂಟ್ಸ್ ಮಾಡ್ಕೊಳ್ಳುವಂತಹ ವ್ಯವಸ್ಥೆಗೆ ಅವರು ರೆಡಿ ಇರ್ತಾರೆ. ಸೊ ಅದಕ್ಕೆ ಹೇಳೋದು ಮಾರ್ಕೆಟ್ ಯಾವತ್ತು ದೊಡ್ಡ ಆನೆಗಳು ಅಂತ. ಸೊ ನಾವೇನ್ ಮಾಡ್ಬೋದು, ಈಗ ನಮಗೆ ಗೊತ್ತಾಯ್ತು ಮಾರ್ಕೆಟ್ ಸಡನ್ ಆಗಿ ಗ್ಯಾಪ್ ಡೌನ್ ಆಗಿದೆ, ಗ್ಯಾಪ್ ಅಪ್ ಆಗ್ತಾ ಇದೆ, ಎಕ್ಸ್ಪೈರಿ ಹತ್ರ ಬರ್ತಾ ಇದೆ. ಹಿಂಗಿದ್ದಾಗ ಎರಡು ಆನೆಗಳು ಯುದ್ಧ ಮಾಡಕ್ಕೆ ಶುರು ಮಾಡುತ್ತೆ. ಎರಡು ಆನೆಗಳು ಯುದ್ಧ ಮಾಡೋ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಕೂತ್ಕೊಂಡು ಅದನ್ನ ನೋಡ್ತಾ ಇರ್ಬೇಕು, ಪ್ರೇಕ್ಷಕರಾಗಿರ್ಬೇಕು. ನಾವು ಆನೆನ್ ಬಿಡಿಸ್ತೀವಿ ಅಂತ ಬಂದ್ರೆ ಅಥವಾ ನಾವು ಆನೆಯೊಟ್ಟಿಗೆ ಯುದ್ಧ ಮಾಡ್ತೀವಿ ಅಂತ ಏನಾರ ಬಂದ್ವಿ ಅಂತ ಆದ್ರೆ ನಾವೇನಾಗ್ತೀವಿ, ಚಟ್ನಿಯಾಗಿ ಹೋಗ್ತೀವಿ, ಕರೆಕ್ಟ್ ಅಲ್ವಾ? ಅದಕ್ಕೆ ಇಲ್ಲೆಲ್ಲ ಲಾಸ್ ಆಗುವಂಥದ್ದು. ಸೊ ನಾವೇನ್ ಮಾಡ್ಬೇಕು, ಅವಾಗೆಲ್ಲ ಸೈಲೆಂಟ್ ಆಗಿರ್ಬೇಕು. ಯಾಕೆ ಗೊತ್ತು ನಮ್ಗೆ, ಇಂಥ ಒಂದು ಸಡನ್ ಫಾಲ್ ಬಂತಂದ್ರೆ ಅವರು ಇನ್ಸ್ಟಿಟ್ಯೂಟ್ ಅವ್ರು ತಿರ್ಗಾ ಅದನ್ನ ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಎರ್ರಾ ಬೀರಿ ಓಡಾಡ್ತಾರೆ. ಅದನ್ನ ನಾವು ವೊಲಟೈಲ್ ಅಂತ ಕರಿತೀವಿ. ವೊಲಟೈಲ್ಕಿಂತ ಹೆಚ್ಚಾಗಿ ಅದೇನಂದ್ರೆ ಅವರ ಅವರ ಪೊಸಿಷನಿಂಗ್ ಅನ್ನ ಸರಿ ಮಾಡ್ಕೊಳಕ್ಕೆ ಯಾರನ್ನು ಬೇಕಾದ್ರೆ ಮೊಕ್ಕ ಮುಸುಡಿ ನೋಡದೆ ಮುಲಾಜಿಲ್ದೆ ಎಲ್ಲರನ್ನು ಕೊಚ್ಚಿ ಹಾಕುವಂತಹ ವ್ಯವಸ್ಥೆ ಅದು ಮಾಡಕ್ ಅವ್ರು ರೆಡಿ ಇರ್ತಾರೆ. ನಾವು ಹೋಗಿ ತಲೆ ಕೊಡಬಾರ್ದು, ನಾವು ಹೋಗಿ ಅವ್ರಿಗೆ ನಮ್ ತಲೆ ಕೊಟ್ಟು ಸಿಗಾಕೊಂಬಾರ್ದು, ಸುಮ್ಮನೆ ದುಡ್ಬೇಕು. ಹೆಂಗ್ ಗೊತ್ತಾಗುತ್ತೆ ನಮ್ಗೆ ನೋಡಿ, ಜಸ್ಟ್ ಇವತ್ತು ಒನ್ ಅವರ್ ಝೋನ್ ಅನ್ನ ಮಾರ್ಕ್ ಮಾಡಿ.
ಉದಾಹರಣೆಗೆ ಇವತ್ತು ಒನ್ ಅವರ್ ಝೋನ್, ಇವತ್ತಿನ ಒನ್ ಅವರ್ ಝೋನ್ ನೀವು ಮಾರ್ಕ್ ಮಾಡಿದ್ರಿ ಅಂತಾದ್ರೆ ಏನಾಗಿದೆ? ಮಾರ್ಕೆಟ್ ಒಳಗೆ ಇದೆ. ಏನ್ ಮಾಡ್ಬೇಕು ಇವತ್ತು? ಒಳಗೆ ಇದೆ ಸುಮ್ಮನೆ ದುಡ್ಬೇಕು, ಏನು ಮಾಡಕ್ ಹೋಗ್ಬಾರ್ದು, ಕರೆಕ್ಟಾ? ಅದು ಬಿಟ್ಟು ನಾವೇನ್ ಮಾಡ್ತೀವಿ, ನಾವು ಅದರೊಟ್ಟಿಗೆ ಯುದ್ಧ ಮಾಡಕ್ ಹೋಗ್ತೀವಿ. ಮಾರ್ಕೆಟ್ ಒಂದ್ಸಲಿ ಎರಡು ಸಲ ಅಲ್ಲ ಸರ್. ಈಗ ನೋಡಿ, ಜಸ್ಟ್ ಒಂದು ಐದು ನಿಮಿಷ ಕ್ಯಾಂಡಲ್ ಹಾಕಿ ನೋಡಿ, ಹದಿಮೂರರಿಂದ ಹದಿನಾಲ್ಕು ಕ್ಯಾಂಡಲ್ ಖಾಲಿ ಹತ್ತು ಪಾಯಿಂಟ್ ವ್ಯತ್ಯಾಸದಲ್ಲಿ ಓಡಾಡಿದೆ. ನಾನೂರಿಂದ ನಾನೂರ ಹದಿಮೂರು ನೋಡಿ ಬೇಕ್ರಿ, ಇಲ್ಲಿ ಇಷ್ಟು ಕ್ಯಾಂಡಲ್ಗಳಿತ್ತಲ್ಲ, ಹತ್ತೇ ಪಾಯಿಂಟ್ ಮೂವ್ಮೆಂಟ್. ಇದನ್ನ ತಡೆದು ನಿಲ್ಸುವಂತ ಶಕ್ತಿ ಯಾರಲ್ಲಿದೆ? ದುಡ್ಡು ಇರೋರ ಹತ್ರ ಮಾತ್ರ ಸಾಧ್ಯ ಅದನ್ನು ತಡೆದು ನಿಲ್ಲಿಸುವಷ್ಟು ಶಕ್ತಿ, ಕರೆಕ್ಟ್ ಅಲ್ವಾ? ಅಂತ ಟೈಮಲ್ಲಿ ನಾವು ಸಿಕ್ಕಾಕೊಂಡ್ರೆ ಏನಾಗ್ತೀವಿ? ಹತ್ತು ಪಾಯಿಂಟಲ್ಲಿ ನಮ್ಗೇನ್ ಸಿಗುತ್ತೆ? ಏನೂ ಸಿಗಲ್ಲ. ಸೊ ನಮಗ್ ಗೊತ್ತಾಯ್ತಾ ಮಾರ್ಕೆಟ್ ಈ ರೀತಿ ಇದೆ ಅಂತ, ಅವತ್ತು ನಾವು ಕ್ಲೋಸ್ ಮಾಡ್ಬಿಟ್ಟು ಸುಮ್ಮನೆ ದುಡ್ಬೇಕು. ಇವತ್ತು ನಮ್ಮ ಡೇ ಅಲ್ಲ, ಬೇಕಿದ್ರೆ ಬಿಡೋಣ, ನಾಳೆ ನೋಡೋಣ ಅಂತ ಯುದ್ಧಕ್ಕೆ ನಿಂತ್ವಿ ಅಂತ ಆದ್ರೆ ಅದು ನಮ್ಮ ಎಲ್ಲ ಎಲ್ಲ ನಮ್ಮ ಅಹಂಕಾರವನ್ನು ಇಳಿಸೋವರೆಗೂ ಬಿಡುದಿಲ್ಲ, ಎಲ್ಲ ಇಳಿಸಿ ಬಿಡುತ್ತೆ. ಸೊ ಆ ರೀತಿ ಮಾಡಬಾರ್ದು. ಸೊ ಯಾವತ್ತು ನಾನು ನೆನ್ಪಿಟ್ಕೊಬೇಕು, ಮಾರ್ಕೆಟ್ ಯಾವಾಗ್ಲೂ ದೊಡ್ಡವರ ಪರವಾಗಿ ಇರುತ್ತೆ. ಸರ್ಕಾರವೂ ಅಷ್ಟೇ, ಮಾರ್ಕೆಟು ಅಷ್ಟೇ, ದೊಡ್ಡವರ ಪರವಾಗಿ ಇರುತ್ತೆ. ಆ ದೊಡ್ಡವರ ಪರವಾಗಿರುವ ಸರ್ಕಾರ ಅಥವಾ ಮಾರ್ಕೆಟಲ್ಲಿ ನಾವು ನಮ್ಮ ಎಷ್ಟು ಆಗುತ್ತೋ ಅಷ್ಟು ಸೇಫ್ಟಿಯನ್ನ ಮಾಡ್ಕೊಂಡು ಬದುಕಬೇಕೇ ಹೊರತು ಅವರೊಟ್ಟಿಗೆ ಯುದ್ಧಕ್ಕೆ ಹೋದ್ರೆ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಬರುತ್ತೆ, ಅಬ್ಸರ್ವ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.